ಆ ಉಲ್ಕ ಅದನ್ನ kamal haasan ಡ್ಯಾಶ್ ಮಾಡ್ಬಿಟ್ಟು ಅದೇ ಒತ್ತಲ್ಲ ದೇವ ಆಗೋಗಿ.
ಗಾಳಿ ಹೊಡೀರಿ, ಗಾಳಿ ಹೊಡೀರಿ ಅನ್ಕ.
ಇಲ್ಲಿ ನೋಡಿ, ಇಲ್ಲೇ ದೇವನ್ ನೋಡಿ ಹೆಂಗ್ ತಗೊಂತಾನ. ಅಂಟ್ಸ್ಬಿಟ್ಟು ಅಲ್ಲಿ ಸ್ವಲ್ಪ ದಾರಿ ಕೊಡ್ರಪ್ಪ. ಬೋಸ್ಕೊಂಡ
ಬರೋದಿಲ್ಲ ಬಿಡಿ, ಅದು ಎತ್ತಿ ಕೈಯಲ್ಲಿ ಹಿಡ್ಕೊಂಡು ಸುತ್ತ ಹಂಗೆ ಎತ್ತಿರಿ ಸರ್, ಎತ್ತಿರಿ ಸರ್, ಪರವಾಗಿಲ್ಲ, ಏನಾಗಲ್ಲ ಅದು.
ತಲೆ ಎತ್ತರಪ್ಪ, ಕಾಲ ಹಿಡ್ಕೊಂಡು.
ಕಮಲ್ ಹಾಸನ್ಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಹೋರಾಟ.
ಫೋಟೋ ಹಾಕಂಗೆ ನೀನೆ, ನಾನೇನು ಮುಟ್ಟಲ್ಲ. ನನಗೆ ಒಂದು ಫೋಟೋ ಹೇಳೋದಿಕ್ಕೆ ಅದರಲ್ಲೇ ನೀನು ಮೇಲೆ. ಹಾಂ, ಅಷ್ಟೇ. ಅದೇ ದೊಡ್ಡ ಕೆಲಸನೇ ನನಗೆ ಮಾಡ್ಕೊಡೋದು ನೀನು. ಇಲ್ಲೆಲ್ಲ ಸಂದಲ್ಲಿ ಕೈ ಕೈ ಇಡೋದಕ್ಕೆ ಜಾಗ
ಧಿಕ್ಕಾರ, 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 ಧಿಕ್ಕಾರ.
ಯಾಕಪ್ಪ ಜಾಗ ಮಾಡ್ಕೊಟ್ರೆ ನನ್ನೇ ತಳ್ತೀಯ?
ರಾಮೇಗೌಡ ಬಣ ಬಣದ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅಂತ ಹೇಳ್ಬಿಟ್ಟು, ಇವತ್ತು ಏನು kamal haasan ಅವರು ಅನುಚಿತ ಹೇಳಿಕೆ ನೀಡಿದ್ದಾರೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಅನುಚಿತ ಹೇಳಿಕೆ ನೀಡಿ ಕನ್ನಡಿಗರ ಮನೋಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇಂತಹ ನಾಡದ್ರೋಹಿ kamal haasan ಅವರ ಚಿತ್ರ ನಾಳೆ ರಾಜ್ಯದಾದ್ಯಂತ ಬಿಡುಗಡೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಆಗಲೇ ಮನವಿ ಮಾಡಿದ್ದೀವಿ. ಪ್ರತಿಭಟನೆಯೂ ಸಹ ಮಾಡಿ ಇವತ್ತು ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇದ್ದೀವಿ. kamal haasan ರವರೇ, ಕನ್ನಡದ ಇತಿಹಾಸ ಗೊತ್ತಾ ನಿಮಗೆ?
ಕನ್ನಡದ ಇತಿಹಾಸ ಗೊತ್ತಿದ್ರೆ ಕನ್ನಡದ ಬಗ್ಗೆ ಮಾತಾಡಬೇಕು. ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ದ್ರಾವಿಡ ಭಾಷೆಯಿಂದ ಹುಟ್ಟಿರೋದು ನಮ್ಮ ಕನ್ನಡ ಭಾಷೆ. ಅಂತ ಕನ್ನಡ ಭಾಷೆಯ ಬಗ್ಗೆ ನೀವು ಕೀಳಾಗಿ ಮಾತಾಡುವುದು ಎಂತ ಸಮಂಜಸ ಉತ್ತರ? ಯೋಚಿಸಿ ಕಮಲ್ ಹಾಸನ್ ರವರೇ, ಈ ತಪ್ಪನ್ನು ನೀವು ತಿದ್ದುಕೊಳ್ಳಬೇಕು. ನಿನ್ನೆ ಹೈಕೋರ್ಟಲ್ಲೂ ಸಹ ನಿಮಗೆ ಛೀಮಾರಿ ಹಾಕಿದ್ದಾರೆ ನ್ಯಾಯಾಧೀಶರು. ಇದನ್ನು ಸಹ ಎಚ್ಚೆತ್ತುಕೊಂಡು ನೀವು ನಮ್ಮ ಕನ್ನಡಿಗರ ಮನೋಭಾವನೆಗೆ ಧಕ್ಕೆ ಉಂಟಾಗಿರೋದನ್ನ ತಿದ್ದುಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಳ್ಕೊಂತ ಇದ್ದೀವಿ. ಮುಂದಿನ ದಿನದಲ್ಲಿ ನೀವು ಇದೇ ಉದ್ದಟತನ ಮುಂದುವರಿಸಿದ್ರೆ ನಿಮ್ಮನ್ನ ಕರ್ನಾಟಕದಲ್ಲಿ ಓಡಾಡಲು ಸಹ ನಾವು ಬಿಡುವುದಿಲ್ಲ. ದಯವಿಟ್ಟು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಿ ನೀವು ಉದ್ದಟತನವನ್ನು ತೊರೆಯಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ.
ನೀವು ಮಾತಾಡಿ, ಅಧ್ಯಕ್ಷರು ಮಾತಾಡಿ.